ಒಂದು ಕಥೆಯನ್ನು ಹೇಳೋಣವೇ? ತಮಿಳುನಾಡಿನ ಮಧುರೈಗೆ ಹತ್ತಿರವಿರುವ ಒಂದು ಚಿಕ್ಕ ಗ್ರಾಮದಲ್ಲಿ ಎಪ್ಪತ್ತು ವರ್ಷದ ಲಕ್ಷ್ಮಿ ಎಂಬ ಅಜ್ಜಿ ವಾಸಿಸುತ್ತಿದ್ದರು. ಲಕ್ಷ್ಮಿ ತಮ್ಮ ಮನೆಯ ಅಂಗಣದಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದಾಗ ಅವರ ಮನಸ್ಸು ಬೇರೆಡೆಯಲ್ಲಿತ್ತು. ಅವರ ಮೂವರು ಮಕ್ಕಳು ದೊಡ್ಡ ಸಾಲದ ಬಲೆಯಲ್ಲಿದ್ದರು. ಬ್ಯಾಂಕ್ ಸಾಲದ ಕಂತುಗಳು ತಪ್ಪಿದ್ದವು, ಬಡ್ಡಿ ಹೆಚ್ಚಾಗಿ ಅವರ ಜೀವನ ಕಷ್ಟಕರವಾಗಿತ್ತು. ಲಕ್ಷ್ಮಿ ತಮ್ಮ ಮಕ್ಕಳಿಗಾಗಿ ಎಂತಹ ಕಷ್ಟವನ್ನಾದರೂ ಎದುರಿಸುವ ತಾಯಿಯಾಗಿದ್ದರು. ಅವರ ಕಷ್ಟವನ್ನು ಕಾಣಲು ಅವರಿಗೆ ಆಗುತ್ತಿರಲಿಲ್ಲ. ಆದರೆ ಅವರ ಬಳಿ ದೊಡ್ಡ ಮೊತ್ತದ ಹಣವಿರಲಿಲ್ಲ. ಒಂದು ದಿನ ಮಕ್ಕಳು ಅವರನ್ನು ಸಂಪರ್ಕಿಸಿದರು. ಅಮ್ಮ, ಈ ಮನೆಯನ್ನು ಮಾರಿದರೆ ನಾವು ಸಾಲವನ್ನು ತೀರಿಸಬಹುದು. ನೀನು ನಮ್ಮೊಂದಿಗೆ ಬಂದು ವಾಸಿಸಬಹುದು ಎಂದು ಹೇಳಿದರು. ಮೊದಲಿಗೆ ಲಕ್ಷ್ಮಿಗೆ ಈ ಆಲೋಚನೆ ತುಂಬಾ ತರ್ಕಬದ್ಧವಾಗಿ ಕಂಡಿತು. ಮನೆ ದೊಡ್ಡದಾಗಿತ್ತು, ಗಂಡನ ಮರಣದ ನಂತರ ಒಂಟಿಯಾಗಿ ವಾಸಿಸಲು ಅವರಿಗೆ ಒಂಟಿತನವಾಗುತ್ತಿತ್ತು. ಹಾಗಾದರೆ ಮಕ್ಕಳೊಂದಿಗೆ ಹೋಗುವುದು ಒಳ್ಳೆಯದಲ್ಲವೇ? ಆದರೆ ಅವರಿಗೆ ಗೊತ್ತಿರಲಿಲ್ಲ, ಮಕ್ಕಳು ಎಲ್ಲವನ್ನೂ ಈಗಾಗಲೇ ತೀರ್ಮಾನಿಸಿದ್ದಾರೆಂದು. ಒಂದು ರಾತ್ರಿ ಲಕ್ಷ್ಮಿ ಆಘಾತಕಾರಿ ಸಂಭಾಷಣೆಯನ್ನು ಕೇಳಿದರು. ಮೌಲ್ಯಯುತವಾದ ವಸ್ತುಗಳನ್ನು ಮಾತ್ರ ತೆಗೆದುಕೋ, ಉಳಿದವನ್ನು ಇಲ್ಲಿಯೇ ಬಿಟ್ಟುಬಿಡು. ಹೊಸಬರು ಬಂದು ಕಸವಾಗಿ ಎಸೆಯುತ್ತಾರೆ ಎಂದು ಮಕ್ಕಳು ಮಾತನಾಡುತ್ತಿದ್ದರು. ಲಕ್ಷ್ಮಿಯ ಹೃದಯ ಒಡೆಯಿತು. ತಮ್ಮ ಮನೆಯ ನೆನಪುಗಳು, ಜೀವನ ಎಲ್ಲವೂ ಅವರಿಗೆ ಕಸಾವೇ. ಕೆಲವು ದಿನಗಳ ನಂತರ ಮಕ್ಕಳು ಮನೆಯನ್ನು ಮಾರಲು ಕಾಗದಪತ್ರಗಳೊಂದಿಗೆ ಬಂದರು. ಅಮ್ಮ, ಇಲ್ಲಿ ಸಹಿ ಮಾಡು ಎಂದು ಹೇಳಿದರು. ಲಕ್ಷ್ಮಿ ಏನನ್ನೂ ಮಾತನಾಡಲಿಲ್ಲ. ಮನಸ್ಸಿನಲ್ಲಿ ಸ್ವಲ್ಪ ಅಪನಂಬಿಕೆ ಉಂಟಾದರೂ ಮಕ್ಕಳು ತನ್ನನ್ನು ಪ್ರೀತಿಸುತ್ತಾರೆಂದು ಭಾವಿಸಿದರು. ಅವರು ವಸ್ತುಗಳನ್ನು ಪ್ಯಾಕ್ ಮಾಡಲು ಶುರುಮಾಡಿದರು. ಅಮ್ಮ, ಅನಗತ್ಯ ವಸ್ತುಗಳನ್ನು ತೆಗೆದುಕೊಳ್ಳಬೇಡ, ಎರಡು ಬ್ಯಾಗ್ಗಳಲ್ಲಿ ಸಮೇತವಾಗುವಷ್ಟು ಸಾಕು ಎಂದು ಹಿರಿಯ ಮಗಳು ರಾಜಿ ಹೇಳಿದಳು. ನನ್ನ ಫೋಟೋ ಆಲ್ಬಮ್, ಅಪ್ಪನ ವಸ್ತುಗಳು, ಟಿವಿ ಇವೆಲ್ಲವನ್ನೂ ಎಲ್ಲಿ ಇಡುವೆ ಎಂದು ಲಕ್ಷ್ಮಿ ಕೇಳಿದರು. ಅಮ್ಮ, ಅವು ಕಸವಾಗಿವೆ, ಅವುಗಳಿಗೆ ನಮ್ಮ ಮನೆಯಲ್ಲಿ ಸ್ಥಳವಿಲ್ಲ ಎಂದು ರಾಜಿ ಕೋಪದಿಂದ ಹೇಳಿದಳು. ಲಕ್ಷ್ಮಿಯ ಹೃದಯ ಮತ್ತೊಮ್ಮೆ ಒಡೆಯಿತು. ತಮ್ಮ ಜೀವನದ ನೆನಪುಗಳು ಅವರಿಗೆ ಕೇವಲ ಕಸವೇ? ಮೂರು ದಿನಗಳಲ್ಲಿ ಮನೆ ಮಾರಾಟವಾಯಿತು. ಮಕ್ಕಳು ರಾಜಿ, ಲೀಲಾ, ಮುರುಗನ್ ಬಂದು ಹೇಳಿದರು, ಅಮ್ಮ, ಒಂದು ವಾರದೊಳಗೆ ಮನೆಯನ್ನು ಖಾಲಿ ಮಾಡಬೇಕು. ಖರೀದಿಸಿದವರು ಹಣವನ್ನು ಕೊಟ್ಟು ಮುಗಿಸಿದ್ದಾರೆ. ಅವರು ಲಕ್ಷ್ಮಿಯನ್ನು ಸಮಾಧಾನಪಡಿಸಿದರು, ಅಮ್ಮ, ನೀನು ಒಂಟಿಯಾಗಿರುವುದಿಲ್ಲ. ನಾವು ನಿನ್ನನ್ನು ನೋಡಿಕೊಳ್ಳುತ್ತೇವೆ. ನಿನ್ನ ಬೆಕ್ಕನ್ನು ಕೂಡ ತೆಗೆದುಕೊಂಡು ಹೋಗುತ್ತೇವೆ. ಆದರೆ ಯಾರ ಮನೆಯಲ್ಲಿ ವಾಸಿಸಬೇಕೆಂದು ಅವರು ತೀರ್ಮಾನಿಸಿರಲಿಲ್ಲ. ಲಕ್ಷ್ಮಿ ಪ್ರತಿ ರಾತ್ರಿಯೂ ಮನೆಯಲ್ಲಿ ನಡೆದಾಡುತ್ತಾ ಪ್ರತಿ ಕೋಣೆಯನ್ನು ಮುಟ್ಟಿ ನೆನಪುಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡರು. ನನ್ನ ಜೀವನ ಈ ಮನೆಯಲ್ಲಿದೆ, ಇದನ್ನು ಹೇಗೆ ಬಿಟ್ಟುಕೊಡಲಿ ಎಂದು ಯೋಚಿಸಿದರು. ಒಂದು ದಿನ ಲಕ್ಷ್ಮಿ ತಮ್ಮ ಸೋದರ ಸಂಬಂಧಿಯ ಮಗಳು ಸರಸ್ವತಿಯೊಂದಿಗೆ ಈ ವಿಷಯವನ್ನು ಹೇಳಿಕೊಂಡರು. ಸರಸ್ವತಿ ಆಘಾತಗೊಂಡಳು. ಲಕ್ಷ್ಮಿ, ಇದು ಬೇಡ. ನಿನ್ನ ಮನೆಯನ್ನು ಮಾರಿ ಏನು ಮಾಡುವೆ? ಮಕ್ಕಳು ನಿನ್ನನ್ನು ನಂತರ ಬೀದಿಗೆ ಒಡ್ಡುತ್ತಾರೆಯೇ?
ಲಕ್ಷ್ಮಿ ಉತ್ತರಿಸಿದರು, ಅವರು ನನ್ನ ಮಕ್ಕಳಲ್ಲವೇ? ನನ್ನನ್ನು ಬೀದಿಗೆ ಒಡ್ಡುವುದಿಲ್ಲ. ಅವರ ಸಾಲವನ್ನು ತೀರಿಸಲು ನನ್ನ ಸಹಾಯ ಬೇಕು. ಸರಸ್ವತಿ ಏನನ್ನೂ ಹೇಳದೆ ಹೋದಳು. ಲಕ್ಷ್ಮಿ ಎರಡು ಬ್ಯಾಗ್ಗಳಲ್ಲಿ ವಸ್ತುಗಳನ್ನು ಪ್ಯಾಕ್ ಮಾಡಿದರು. ಒಂದು ಚಿಕ್ಕ ಕವರ್ನಲ್ಲಿ ಕುಟುಂಬದ ಫೋಟೋಗಳು ಮತ್ತು ಕೆಲವು ಅಮೂಲ್ಯ ನೆನಪುಗಳನ್ನು ತೆಗೆದುಕೊಂಡರು. ಇದು ನನ್ನ ಮಕ್ಕಳಿಗೆ ಬಹುಶಃ ಉಪಯೋಗವಾಗಬಹುದು ಎಂದು ಭಾವಿಸಿದರು. ಒಂದು ವಾರ ಕಳೆದ ನಂತರ ಮಕ್ಕಳು ಬಂದು ಲಕ್ಷ್ಮಿಯನ್ನು ಕರೆದೊಯ್ದರು. ಆದರೆ ರಾಜಿ ಅವರ ಹೆಚ್ಚುವರಿ ಬ್ಯಾಗನ್ನು ನೋಡಿ ಕೋಪಗೊಂಡಳು. ಅಮ್ಮ, ಈ ಕಸ ಯಾಕೆ? ಕಡಿಮೆ ವಸ್ತುಗಳನ್ನು ತೆಗೆದುಕೊಳ್ಳಿ ಎಂದು ಹೇಳಿರಲಿಲ್ಲವೇ? ಲಕ್ಷ್ಮಿ ಮೆಲ್ಲಗೆ ಹೇಳಿದರು, ಇದು ನಿನಗಾಗಿ ಕಾಣಿಕೆಯಾಗಿದೆ ಮಗಳೇ. ರಾಜಿ ಏನನ್ನೂ ಹೇಳದೆ ಬ್ಯಾಗ್ ತೆಗೆದುಕೊಂಡಳು. ಲಕ್ಷ್ಮಿ ಮೊದಲು ರಾಜಿಯ ಮನೆಯಲ್ಲಿ ವಾಸಿಸಿದರು. ಮಧುರೈನಿಂದ ಹೊರಗೆ ಒಂದು ಪ್ರವಾಸಿ ಪ್ರದೇಶದಲ್ಲಿರುವ ಮನೆಯಾಗಿತ್ತು. ಲಕ್ಷ್ಮಿಯ ಮನೆಯನ್ನು ಒಬ್ಬ ಶತಕೋಟೀಶ್ವರ ಖರೀದಿಸಿದ್ದ ಹೋಟೆಲ್ ಕಟ್ಟಲು. ಮನೆಯ ಮೌಲ್ಯಕ್ಕಿಂತ ಕಡಿಮೆ ಬೆಲೆಗೆ ಮಾರಲಾಗಿತ್ತು. ಲಕ್ಷ್ಮಿ ಮನೆಯನ್ನು ತೊರೆಯುವಾಗ ಕಣ್ಣೀರು ಸುರಿಸಿದರು. ಆದರೆ ಮಕ್ಕಳು ಸಂತೋಷದಲ್ಲಿದ್ದರು. ಹಣ ಸಿಕ್ಕಿದಾಗ ಅವರು ಆಚರಿಸಿದರು, ಪರಸ್ಪರ ಹಂಚಿಕೊಂಡರು. ಆದರೆ ಶೀಘ್ರದಲ್ಲೇ ಅವರ ನಡುವೆ ಜಗಳ ಶುರುವಾಯಿತು. ಅಮ್ಮನನ್ನು ಯಾರು ನೋಡಿಕೊಳ್ಳುವರು ಎಂದು. ನನ್ನ ಮನೆಯಲ್ಲಿ ಈಗ ನಿನ್ನ ಸರದಿ ಎಂದು ಮುರುಗನ್ ಹೇಳಿದ. ನಾನು ಪ್ರವಾಸಕ್ಕೆ ಹೋಗುತ್ತಿದ್ದೇನೆ ಎಂದು ಲೀಲಾ. ಕೊನೆಗೆ ಲಕ್ಷ್ಮೀ ರಾಜಿಯ ಮನೆಗೆ ಹೋದರು. ರಾಜಿಯ ಮನೆ ಐಷಾರಾಮಿಯಾಗಿತ್ತು. ಹೊಸ ಪೀಠೋಪಕರಣಗಳು, ಮಿಂಚುವ ಅಲಂಕಾರ ಎಲ್ಲವೂ ಇತ್ತು. ಆದರೆ ಲಕ್ಷ್ಮಿಗೆ ಸಿಕ್ಕಿದ್ದು ಒಂದು ಚಿಕ್ಕ ಕೋಣೆ, ಮೊದಲು ಕಚೇರಿಯಾಗಿ ಬಳಸಲಾಗುತ್ತಿದ್ದದ್ದು. ಒಂದು ಹಾಸಿಗೆ ಮತ್ತು ಚಿಕ್ಕ ಅಲಮಾರಿ ಮಾತ್ರ. ಲಕ್ಷ್ಮಿಯ ವಸ್ತುಗಳನ್ನು ಇಡಲು ಸ್ಥಳವಿರಲಿಲ್ಲ. ಆದರೂ ನಾನು ಒಂಟಿಯಾಗಿಲ್ಲವಲ್ಲ ಎಂದು ಲಕ್ಷ್ಮಿ ಸ್ವತಃ ಸಮಾಧಾನಪಡಿಸಿಕೊಂಡರು. ಒಂದು ದಿನ ರಾಜಿ ಹೇಳಿದಳು, ಅಮ್ಮ, ಈ ಬೆಕ್ಕು ಯಾಕೆ? ಇದು ಕೊಳಕು ಮಾಡುತ್ತದೆ. ನಿನ್ನ ಪಿಂಚಣಿ ಹಣವನ್ನು ಇದಕ್ಕೆ ಖರ್ಚು ಮಾಡುವ ಬದಲು ಬಿಲ್ ಪಾವತಿಗೆ ಬಳಸಬಹುದು. ಲಕ್ಷ್ಮೀ ಆಘಾತಗೊಂಡರು. ಮಗಳೇ, ಈ ಬೆಕ್ಕು ನನ್ನ ಸಂಗಾತಿಯಾಗಿದೆ ಎಂದು ಹೇಳಿದರು. ರಾಜಿ ಕೋಪದಿಂದ, ನಿನ್ನ ಹೆಸರನ್ನು ಕೇಳುವವರಿಗೆ ಇಷ್ಟೊಂದು ಗಮನ ಬೇಕೇ ಎಂದು ಹೇಳಿದಳು. ಲಕ್ಷ್ಮಿಯ ಮನಸ್ಸಿಗೆ ನೋವಾಯಿತು. ನಂತರ ಲಕ್ಷ್ಮೀ ತಮ್ಮ ಹೆಚ್ಚುವರಿ ಬ್ಯಾಗ್ನಿಂದ ಹಳೆಯ ಕಂಬಳಿಗಳು ಮತ್ತು ಪಾತ್ರೆಗಳನ್ನು ತೆಗೆದು ರಾಜಿಗೆ ಕೊಟ್ಟರು. ಮಗಳೇ, ಇದನ್ನು ನೀನು ಬಳಸಬಹುದು ಎಂದು ಹೇಳಿದರು. ಆದರೆ ಕೆಲವು ದಿನಗಳ ನಂತರ ರಾಜಿ ಅವೆಲ್ಲವನ್ನೂ ಎಸೆದಳು. ಅಮ್ಮ, ಆ ಹಳಸಿದ ವಸ್ತುಗಳು ನನ್ನ ಮನೆಯಲ್ಲಿ ಬೇಡ. ಕಸದ ಬುಟ್ಟಿಗೆ ಎಸೆದೆ ಎಂದು ಹೇಳಿದಳು. ಲಕ್ಷ್ಮಿ ಸ್ತಬ್ಧರಾದರು. ಆ ವಸ್ತುಗಳು ಅವರಿಗೆ ತಮ್ಮ ಜೀವನದ ನೆನಪುಗಳಾಗಿದ್ದವು. ಕೆಲವು ದಿನಗಳ ನಂತರ ರಾಜಿ ಮುರುಗನ್ಗೆ ಕರೆ ಮಾಡಿದಳು. ನಿನ್ನ ಸರದಿ, ಅಮ್ಮನನ್ನು ಕರೆದುಕೊಂಡು ಹೋಗು ಎಂದು ಹೇಳಿದಳು. ಮುರುಗನ್ ಮೊದಲಿಗೆ ನಿರಾಕರಿಸಿದರೂ ಕೊನೆಗೆ ಲಕ್ಷ್ಮಿಯನ್ನು ಕರೆದೊಯ್ದ. ಮುರುಗನ್ನ ಪತ್ನಿ ಶಾಂತಿ ಲಕ್ಷ್ಮಿಯನ್ನು ಸೇವಕಿಯಂತೆ ಕಂಡಳು. ಇಲ್ಲಿ ಬಂದು ಊಟ ಮಾತ್ರ ತಿನ್ನಲು ಬರಬೇಡ ಎಂದು ಶಾಂತಿ ಹೇಳಿದಳು. ಲಕ್ಷ್ಮಿ ಎಲ್ಲವನ್ನೂ ಸಹಿಸಿದರು. ಆದರೆ ಮನಸ್ಸಿನಲ್ಲಿ ದೊಡ್ಡ ನೋವು.
ಒಂದು ದಿನ ಅವರು ಒಂದು ಚಿಕ್ಕ ಟಿವಿ ಖರೀದಿಸಲು ಹೇಳಿದರು. ಮುರುಗನ್ ಹೇಳಿದ, ಅಮ್ಮ, ಪಿಂಚಣಿ ಹಣ ಮುಗಿದಿದೆ, ಹಳೆಯ ರೇಡಿಯೋ ಬಳಸು. ಲಕ್ಷ್ಮಿ ಏನನ್ನೂ ಮಾತನಾಡದೆ ಕೋಣೆಗೆ ಮರಳಿದರು. ಒಂದು ರಾತ್ರಿ ಮುರುಗನ್ ಮತ್ತು ಶಾಂತಿ ಜಗಳವಾಡುವುದನ್ನು ಲಕ್ಷ್ಮಿ ಕೇಳಿದರು. ಅಮ್ಮನನ್ನು ಇನ್ನು ನಾನು ಬೇಡ, ರಾಜಿಯ ಬಳಿಗೆ ಹೋಗಲಿ ಎಂದು ಮುರುಗನ್. ಅವರ ಪಿಂಚಣಿಯೂ ಸಾಕಾಗುತ್ತಿಲ್ಲ, ಇಲ್ಲಿ ಒಂದು ಭಾರವಾಗಿದ್ದಾರೆ ಎಂದು ಶಾಂತಿ. ಲಕ್ಷ್ಮಿಯ ಕಣ್ಣುಗಳು ತುಂಬಿದವು. ಅವರು ಕೋಣೆಗೆ ಮರಳಿದರೂ ಏನನ್ನೂ ಹೇಳಲಾಗಲಿಲ್ಲ. ಒಂದೂವರೆ ವರ್ಷ ಕಳೆಯಿತು. ಲಕ್ಷ್ಮೀ ಮಕ್ಕಳ ಮನೆಗಳ ನಡುವೆ ಬದಲಾಗಿ ವಾಸಿಸಿದರು. ಯಾರೂ ಅವರನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಮನೆಯನ್ನು ಮಾರಿದ ಹಣವನ್ನು ಮಕ್ಕಳು ಖರ್ಚು ಮಾಡಿದರು. ಲಕ್ಷ್ಮಿ ಅರಿತರು ತಾವು ದೊಡ್ಡ ತಪ್ಪು ಮಾಡಿದ್ದೇವೆಂದು. ನನ್ನ ಮನೆಯನ್ನು ಮಾರಿದ್ದು ದೊಡ್ಡ ಮೂರ್ಖತನವಾಗಿತ್ತು ಎಂದು ಯೋಚಿಸಿದರು. ಒಂದು ದಿನ ಮುರುಗನ್ ಮತ್ತು ಶಾಂತಿ ಹೊರಗೆ ಹೋದಾಗ ಲಕ್ಷ್ಮಿ ತಮ್ಮ ಬ್ಯಾಗ್ ಮತ್ತು ಬೆಕ್ಕನ್ನು ತೆಗೆದುಕೊಂಡು ಮನೆಯಿಂದ ಹೊರಟರು. ಸರಸ್ವತಿಯ ಮನೆಗೆ ಹೋಗಲು ತೀರ್ಮಾನಿಸಿದರು. ಆದರೆ ಬಸ್ ನಿಲ್ದಾಣಕ್ಕೆ ತಲುಪಿದಾಗ ರಾಜಿ ಕರೆ ಮಾಡಿದಳು. ಅಮ್ಮ, ಎಲ್ಲಿಗೆ ಹೋಗುತ್ತಿದ್ದೀಯಾ? ಇದೇನು ಆಟವೇ? ಲಕ್ಷ್ಮಿ ಶಾಂತವಾಗಿ ಹೇಳಿದರು, ನಾನು ನನ್ನ ಗ್ರಾಮಕ್ಕೆ ಹೋಗುತ್ತಿದ್ದೇನೆ. ನಿನಗೆ ನಾನು ಭಾರವಲ್ಲವೇ? ರಾಜಿ ಏನನ್ನೂ ಹೇಳಲಿಲ್ಲ. ನಂತರ ಲೀಲಾ ಮತ್ತು ಮುರುಗನ್ ಕರೆ ಮಾಡಿದರು. ಆದರೆ ಯಾರೂ ಹಿಂದಿರುಗಿ ಬಾ ಎಂದು ಹೇಳಲಿಲ್ಲ. ಲಕ್ಷ್ಮಿಗೆ ಉಸಿರುಗಟ್ಟುವಂತೆ ಭಾಸವಾಯಿತು. ಅವರು ಬಸ್ ನಿಲ್ದಾಣದ ಬೆಂಚ್ನಲ್ಲಿ ಕುಳಿತರು. ಹಠಾತ್ ನಲವತ್ತು ವರ್ಷದಂತೆ ಕಾಣುವ ಒಬ್ಬ ವ್ಯಕ್ತಿ ಸಮೀಪಕ್ಕೆ ಬಂದ. ಅಮ್ಮ, ಕ್ಷೇಮವಾಗಿದ್ದೀರಾ ಎಂದು ಮೃದುವಾಗಿ ಕೇಳಿದ. ಲಕ್ಷ್ಮಿ ಉತ್ತರಿಸಲು ಪ್ರಯತ್ನಿಸಿದರು, ಆದರೆ ತಲೆ ಸುತ್ತಿತು. ಒಡನೆ ಅವರು ಎಂದಿಗೂ ಎಚ್ಚರಗೊಂಗಲಿಲ್ಲ. ಲಕ್ಷ್ಮಿ ಕಣ್ಣು ತೆರೆದಾಗ ಒಂದು ಆರಾಮದಾಯಕ ಹಾಸಿಗೆಯಲ್ಲಿದ್ದರು. ಐದು ವರ್ಷದ ಮಗು, ನೀನು ಯಾರು ಎಂದು ಕೇಳಿತು. ನಾನು ಲಕ್ಷ್ಮಿ ಎಂದು ಅವರು ಹೇಳಿದರು. ನನ್ನ ಹೆಸರು ವಿಜಯ್. ನೀನು ನನ್ನ ಅಜ್ಜಿಯಾಗಬಹುದೇ? ನನ್ನ ಸ್ನೇಹಿತರೆಲ್ಲರಿಗೂ ಅಜ್ಜಿಯಿದ್ದಾರೆ ಎಂದು ಆ ಮಗು ಹೇಳಿತು. ಲಕ್ಷ್ಮಿಯ ಮನಸ್ಸು ಸ್ವಲ್ಪ ಹಗುರವಾಯಿತು. ಹಠಾತ್ ಒಬ್ಬ ಯುವತಿ, ಲತಾ, ಬಂದಳು. ಅಜ್ಜಿ, ಆರೋಗ್ಯವಾಗಿದೆಯೇ? ನಾನು ಲತಾ. ಒಂದು ವಾರದ ಹಿಂದೆ ನಿನ್ನನ್ನು ಬಸ್ ನಿಲ್ದಾಣದಲ್ಲಿ ಕಂಡಾಗ ನಿನಗೆ ಅನಾರೋಗ್ಯವಾಗಿತ್ತು. ನನ್ನ ಗಂಡ ರವಿ ಆಂಬ್ಯುಲೆನ್ಸ್ ಕರೆದ. ಲಕ್ಷ್ಮಿ ಆಘಾತಗೊಂಡರು. ನಿನಗೆ ಸಣ್ಣ ಹೃದಯಾಘಾತವಾಗಿತ್ತು. ಆದರೆ ಈಗ ಆರೋಗ್ಯವಾಗಿದೆ ಎಂದು ಲತಾ ಹೇಳಿದಳು. ಲಕ್ಷ್ಮಿ ಕಣ್ಣೀರು ಸುರಿಸಿದರು. ನಿನಗೆ ನಾನು ಭಾರವಲ್ಲವೇ ಎಂದು ಕೇಳಿದರು. ಅಯ್ಯೋ ಅಜ್ಜಿ, ಹಾಗೆ ಹೇಳಬೇಡ. ನೀನು ನಮ್ಮ ಕುಟುಂಬ ಎಂದು ಲತಾ. ಲತಾ ಮತ್ತು ರವಿ ಒಂದು ಅನಾಥಾಶ್ರಮದಲ್ಲಿ ಬೆಳೆದವರು. ಅವರಿಗೆ ನಾಲ್ಕು ಮಕ್ಕಳು, ವಿಜಯ್ ಸೇರಿದಂತೆ. ಲಕ್ಷ್ಮಿಯನ್ನು ಅವರು ತಮ್ಮ ಸ್ವಂತ ತಾಯಿಯಂತೆ ನೋಡಿಕೊಂಡರು. ಲಕ್ಷ್ಮಿಯ ಬೆಕ್ಕನ್ನು ಮಕ್ಕಳು ಪ್ರೀತಿಸಿದರು. ಈ ಬೆಕ್ಕಿನ ಹೆಸರು ಟಾಮ್ ಅಲ್ವೇ ಎಂದು ವಿಜಯ್ ಕೇಳಿದಾಗ ಲಕ್ಷ್ಮಿ ನಕ್ಕರು. ಕೆಲವು ತಿಂಗಳುಗಳ ನಂತರ ಅವರು ವಾಸಿಸುತ್ತಿದ್ದ ಬಾಡಿಗೆ ಮನೆಯ ಒಡೆಯ ಮರಳಿ ಬಂದ.
ನೀವು ಖಾಲಿ ಮಾಡಿ ಎಂದು ಹೇಳಿದ. ರವಿಗೆ ಹಣ ಕಡಿಮೆಯಿತ್ತು, ಹೊಸ ಮನೆ ಖರೀದಿಸಲು ಸಾಧ್ಯವಾಗಲಿಲ್ಲ. ಲಕ್ಷ್ಮಿ ಆಗ ರವಿಯನ್ನು ಸಂಪರ್ಕಿಸಿದರು. ಮಗನೇ, ಒಂದು ವಿಷಯ ಹೇಳಲೆ? ನನ್ನ ಬಳಿ ಕೆಲವು ಒಡವೆಗಳಿವೆ. ನನ್ನ ಅಜ್ಜಿಯ ಕಿವಿಯೋಲೆಗಳು, ಅಪ್ಪನ ಉಂಗುರ, ನನ್ನ ಗಂಡನ ಕೊಟ್ಟ ಬ್ರೋಚ್. ಇವನ್ನು ಮಾರಿದರೆ ಒಂದು ಮನೆ ಖರೀದಿಸಬಹುದು. ರವಿ ಆಘಾತಗೊಂಡ. ಅಜ್ಜಿ, ಇದು ನನಗೆ ಬೇಡ ಎಂದು ಹೇಳಿದ. ಲಕ್ಷ್ಮಿ ಹೇಳಿದರು, ನನ್ನ ಮಕ್ಕಳು ನನ್ನನ್ನು ಮರೆತರು. ನಿನ್ನ ಕುಟುಂಬವೇ ನನ್ನ ನಿಜವಾದ ಕುಟುಂಬ. ನಾನು ನಿನ್ನನ್ನು ಸಹಾಯ ಮಾಡಬೇಕು. ಆಗ ಲಕ್ಷ್ಮಿ ಇನ್ನೊಂದು ವಿಷಯ ಹೇಳಿದರು. ನನಗೆ ಸಮುದ್ರದ ಬಳಿ ಒಂದು ಚಿಕ್ಕ ಜಾಗವಿದೆ. ಅಲ್ಲಿ ನಾವು ಮನೆ ಕಟ್ಟಬಹುದು. ರವಿ ಮತ್ತು ಲತಾ ಕಣ್ಣೀರು ಸುರಿಸಿದರು. ಚಳಿಗಾಲದ ವೇಳೆಗೆ ಹೊಸ ಮನೆ ಕಟ್ಟುವಿಕೆ ಮುಗಿಯಿತು. ರವಿ ಒಂದು ಚಿಕ್ಕ ಹೋಟೆಲ್ ಆರಂಭಿಸಿದ. ಜನರು ಅಲ್ಲಿ ಊಟ ಮಾಡಲು ಶುರು ಮಾಡಿದರು. ಕುಟುಂಬ ಸಂತೋಷದಿಂದ ಜೀವಿಸಿತು. ಒಂದು ವಸಂತ ದಿನ ಲಕ್ಷ್ಮಿಯ ಮಗಳು ರಾಜಿ ಮನೆಗೆ ಬಂದಳು. ಅಮ್ಮ, ನಮಗೆ ಹಣ ಬೇಕು, ನಾವು ಸಾಲದಲ್ಲಿದ್ದೇವೆ. ಈ ಜಾಗದ ಬಗ್ಗೆ ಯಾಕೆ ಮೊದಲೇ ಹೇಳಲಿಲ್ಲ ಎಂದು ಕೇಳಿದಳು. ಲಕ್ಷ್ಮಿ ಏನನ್ನೂ ಮಾತನಾಡದೆ ಶಾಂತವಾಗಿ ಒಳಗೆ ನಡೆದರು. ರಾಜಿ ಕಣ್ಣೀರು ಸುರಿಸುತ್ತಾ ಮರಳಿದಳು.